ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮ ನಮ್ಮೆಲ್ಲರ ಜೊತೆ ಬಾಬಾರವರ ಮಾರ್ಗದರ್ಶನ ಇದೆ ಅಂದಮೇಲೆ ಖಂಡಿತ ನಮ್ಮ ಜೀವನ ಒಂದು ಅದ್ಭುತವಾದ ನಾವು ಇಚ್ಛಿಸಿದ ದಡವನ್ನು ಖಂಡಿತ ಸೇರುತ್ತೆ ಸ್ನೇಹಿತರೆ. ಆ ಭರವಸೆಯೊಂದಿಗೆ ನಾವು ನಮ್ಮ ದಿನವನ್ನು ದಿನನಿತ್ಯ ಶುರು ಮಾಡೋಣ. ಖಂಡಿತವಾಗಿ ಅದಕ್ಕೆ ತಕ್ಕ ಹಾಗೆ ಆ ದಿನದ ತುಂಬೆಲ್ಲ ನಮ್ಮ ಜೊತೆ ಬಾಬಾ ಇದ್ದು ನಮ್ಮ ಭರವಸೆಯಾಗಿ ನಮ್ಮನ್ನು ಒಂದು ಒಳ್ಳೆಯ ಮಾರ್ಗದರ್ಶನ ಮಾಡಿ ನಡೆಸ್ತಾರೆ. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ಕೂಡ ಸಿಗುವಂತೆ ಮಾಡ್ತಾರೆ ಸ್ನೇಹಿತರೆ. ಒಂದ್ಸರಿ ಮನು ಸ್ನೇಹಿತರೆ, ಮನುಷ್ಯನ ಜೀವನದಲ್ಲಿ ಅಂದರೆ ನಮ್ಮ ಜೀವನದಲ್ಲಿ ಸದಾ ಸಂತೋಷನೇ ಇರಬೇಕು ಅಂತ ಏನಿಲ್ಲ ಅಲ್ವಾ? ಸುಖ ದುಃಖ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಅದಿದ್ದಾಗಲೇ ಇದ್ದಾಗಲೇ ತಾನೇ ನಮ್ಮ ಜೀವನಕ್ಕೆ ಒಂದು ಸಾರ್ಥಕತೆ ಅನ್ನೋದು ಸಿಗೋದು. ಕೇವಲ ಸುಖವೇ ಇದ್ರೂ ಕೂಡ ಆ ಜೀವನವನ್ನು ಬೇಸರ ಬಂದ್ಬಿಡುತ್ತೆ. ಹಾಗಂತ ಕೇವಲ ದುಃಖಗಳೇ ಆವರಿಸಿದ್ರೆ ಕೂಡ ಆ ಜೀವನವೂ ಕೂಡ ಯಾವುದು ಬೇಡ ಅನ್ನುವಷ್ಟು ದುಃಖಕ್ಕೆ ಮುಳುಗ್ಬಿಡುತ್ತೆ ಅಲ್ವಾ ಸ್ನೇಹಿತರೆ? ಎರಡೂ ಕೂಡ ಅತಿಯಾದ್ರೂ ಸಹಿಸಕ್ಕಾಗೋದಿಲ್ಲ ಅಲ್ವಾ? ಅಂತ ನಮ್ಮ ಜೀವನದಲ್ಲಿ ಕೆಲವು ದುಃಖ, ಕೆಟ್ಟ ಸಮಯ ಆಗಿರ್ಬೋದು, ಪರಿಸ್ಥಿತಿಗಳಾಗಿರ್ಬೋದು ಬರದೇ ಇದ್ದರೆ ಒಳ್ಳೆಯ ಸಮಯದ ಮಹತ್ವ ನಮಗೆ ತಿಳಿಯೋದೇ ಇಲ್ಲ. ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು ಅನ್ನುವ ಅರಿವು ಕೂಡ ನಮಗೆ ಮೂಡೋದಿಲ್ಲ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ನಾವೊಂದು ಪಾಠವನ್ನು ಕಲೀಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಕೆಲವೊಂದು ಸಾರಿ ಪದೇ ಪದೇ ದುಃಖಗಳು, ಸಮಸ್ಯೆಗಳು ಆವರಿಸ್ತಾ ಇದ್ದಾವೆ ಅಂದರೆ ಅಂತಹ ಸಮಯದಲ್ಲೂ ಕೂಡ ನಮಗೆ ಮುಂದೆ ಒಳ್ಳೆಯ ಸಮಯ ಬರ್ತಾ ಇದೆ ಅನ್ನುವ ಸೂಚನೆ ಕೂಡ ಸಿಗೋದಿಲ್ಲ ಸ್ನೇಹಿತರೆ. ನಾವು ನಂಬಿದ ಗುರುವಿನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತೀವಿ, ಬಾಬಾ ಸದಾ ನನ್ನ ಜೀವನದಲ್ಲಿ ಕೆಟ್ಟದೇ ಆಗ್ತಾ ಇದೆ, ಯಾವುದೂ ಕೆಲಸ ನಾವು ಅಂದ್ಕೊಂಡಂಗೆ ಆಗ್ತಾನೆ ಇಲ್ಲ, ನನ್ನ ಜೀವನವೇ ಇಷ್ಟ ಆಗೋಗ್ಬಿಟ್ಟಿದೆ, ನನಗೆ ಒಳ್ಳೆಯ ಸಮಯ ಬರೋದಾದರೂ ಯಾವಾಗ, ಅದರ ಸೂಚನೆಯನ್ನಾದರೂ ನೀವು ಯಾವಾಗ ಕೊಡ್ತೀರಾ ಅಂತ ಕೂಡ ನಾವು ಕೇಳ್ತೀವಿ ಅಲ್ವಾ ಸ್ನೇಹಿತರೆ. ಸ್ನೇಹಿತರೆ, ಒಳ್ಳೆಯ ಸಮಯ ಅನ್ನೋದು ಕರ್ಮಗಳ ಆಧಾರದ ಮೇಲೆಯೇ ಭಾಗ್ಯವಾಗಿ ನಮಗೆ ಸಿಗತ್ತೆ. ನಮ್ಮ ದಿನನಿತ್ಯದ ಕರ್ಮಗಳ ಫಲವನ್ನೇ ಕರ್ಮವು ನಮ್ಮ ಬಳುವಂತೆ ಮಾಡುತ್ತೆ ಸ್ನೇಹಿತರೆ. ನಾವು ಇಂತಹ ಸಮಯದಲ್ಲಿ ಬಾಬಾರವರೇ ಆಕಸ್ಮಿಕವಾಗಿ ನಮ್ಮ ಜೀವನದಲ್ಲಿ ಬಂದಿರ್ಬೋದು, ಇಲ್ಲವೇ ನಾವೇ ಅವರ ಪಾದಗಳಲ್ಲಿ ಶರಣಾಗಿರ್ಬೋದು. ಅವರ ಆಯ್ಕೆ ಮಾಡ್ಕೊಳ್ಳದೆ ನಾವು ಅವ್ರ ಜೀವನವನ್ನು ಪ್ರವೇಶ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಯಾರದ್ದೇ ಮೂಲಕ ಆಗಿರ್ಬೋದು, ಆಕಸ್ಮಿಕವಾಗಿರ್ಬೋದು, ನಮ್ಮ ಜೀವನದಲ್ಲಿ ಬಾಬಾ ಬಂದಿದ್ದಾರೆ ಅಂದರೆ ಖಂಡಿತ ಅದು ಕಾರಣ ಇಲ್ಲದೆ ಬಂದಿರೋದಿಲ್ಲ ಸ್ನೇಹಿತರೆ, ಕಾರಣವಿದ್ದೇ ಬರ್ತಾರೆ. ನಾವು ಗುರುವಿನ ಆಯ್ಕೆಯಾಗಿದ್ದೀವಿ, ಇದಕ್ಕಾಗಿ ನಾವು ಹೆಮ್ಮೆ ಪಡಬೇಕು. ಇಂತಹ ಸಂದರ್ಭದಲ್ಲಿ ನಾವು ಅವರನ್ನು ಪೂಜಿಸ್ತೀವಿ, ಅವರ ಉಪದೇಶಗಳಂತೆ ನಡ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮಲ್ಲೂ ಕೂಡ ದಯೆ, ಕರುಣೆಯ, ಪ್ರೇಮದ ಭಾವವನ್ನು ಹೊಂದಿ ನಮ್ಮ ಕೈಲಾದಷ್ಟು ಸೇವೆ, ದಾನ, ಧರ್ಮವನ್ನು ಮಾಡ್ತಾ ಇದ್ದೀವಿ. ಈ ಪ್ರಕಾರವಾಗಿ ನಾವು ನಡ್ಕೊಳ್ತಾ ಇದ್ದೀವಿ ಅಲ್ವಾ? ಇದಕ್ಕೂ ಕೂಡ, ಈ ಬದಲಾವಣೆಗೂ ಕೂಡ ಒಂದು ಕಾರಣ ಬೇಕಿತ್ತಲ್ವಾ? ಆ ಕಾರಣವೇ ಆ ಗುರುವಾಗಿ ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ನಾವು ಅವರನ್ನು ಆರಾಧನೆ ಮಾಡ್ತಾ ಇದ್ದೀವಿ, ಪೂಜೆ ಮಾಡ್ತಿದ್ದೀವಿ ಅಂದರೆ ಅವರು ನಮ್ಮ ಜೊತೆಗೆ ಇರುವ ಅನೇಕ ರೀತಿಯ ಸೂಚನೆಗಳನ್ನು ನೀಡ್ತಾರೆ. ಮುಂದೆ ನಿನ್ನ ಜೀವನದಲ್ಲಿ ಒಳ್ಳೆಯದಾಗುತ್ತೆ ಅನ್ನುವ ಸಂಕೇತಗಳನ್ನು ಸನ್ನೆಗಳ ಮೂಲಕ ಕೊಡ್ತಾನೆ ಇರ್ತಾರೆ ಸ್ನೇಹಿತರೆ, ಒಂದಲ್ಲ ಒಂದು ರೀತಿಯಲ್ಲಿ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇದ್ದಾಗ ನಾವು ನೋಡುವ ದೃಷ್ಟಿಯಲ್ಲೇ ನಮ್ಮ ಬದಲಾವಣೆ ಅನ್ನೋದು ಇರುತ್ತೆ. ನಮ್ಮ ಜೀವನದಲ್ಲಿ ನಾವೇನು ಬಯಸ್ತಾ ಇದ್ವೋ ಅದು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ.
ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಬಾಬಾರವರ ಶಿಕ್ಷಣ ನಮ್ಮ ಜೀವನಕ್ಕೆ ಒಂದು ಹೊಸ ತಿರುವಂತೂ ತಂದೆ ತರುತ್ತೆ ಸ್ನೇಹಿತರೆ. ಇಂತಹ ಅನೇಕ ರೀತಿಯ ಚಮತ್ಕಾರಗಳು ನಮ್ಮ ಜೀವನದಲ್ಲಿ ಆಗ್ತಾನೆ ಹೋಗ್ತವೆ. ನಾವು ಅದನ್ನು ಕೆಲವೊಂದು ಸರಿ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಯಾಕಂದರೆ ನಮ್ಮ ಜೀವನದಲ್ಲಿರುವ ಒತ್ತಡ ಆಗಿರ್ಬೋದು, ನಿರಾಸೆಗಳಾಗಿರ್ಬೋದು, ಇಲ್ಲ ಕೆಲವೊಂದು ಕಾರಣಗಳಿಂದ ನಾವು ಅಂಥ ಸೂಚನೆಗಳನ್ನು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ನಮ್ಮ ಬಳಿಗೆ ಸೌಭಾಗ್ಯ ಬರ್ತಾ ಇದೆ ಅಂದರೂ ಕೂಡ ಅದನ್ನು ನಾವಾಗಿಯೇ ನಮ್ಮ ಕೈಯಾರೆ ದೂರ ತಳ್ತಾ ಇರ್ತೀವಿ ಸ್ನೇಹಿತರೆ. ಈ ವಿಚಾರವನ್ನು ಇವತ್ತು ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಇದು ಒಬ್ಬರ ಜೀವನದಲ್ಲಿ ನಡೆದ ಅದ್ಭುತವಾದ ಚಮತ್ಕಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅವರು ಈ ವಿಚಾರವನ್ನು ಹೇಳಬೇಕಾದ್ರೆ ನನಗಿದೊಂದು ಕತೆ ಥರ ಕೇಳಿಸ್ತಾ ಇತ್ತು. ಬಾಬಾರವರನ್ನು ನಂಬಿದ ಮೇಲೆ ಅವ್ರ ಜೀವನದಲ್ಲಿ ಈ ರೀತಿಯ ಅದ್ ಅದ್ಭುತ ಪವಾಡವಾಗಿರುವುದನ್ನು ಕೇಳಿ ಅವ್ರು ಹೇಳುವ ರೀತಿಯಲ್ಲೇ ನನಗೆ ಅರ್ಥ ಆಯಿತು, ಬಾಬಾ ಎಷ್ಟೊಂದು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಅಂತ ಹೇಳಿ ಸ್ನೇಹಿತರೆ. ಸ್ನೇಹಿತರೆ, ಇವರು ಬಾಬಾರವರ ಭಕ್ತರಾಗಿದ್ದರು. ಆದರೂ ಕೂಡ ಇವರ ಜೀವನದಲ್ಲಿ ಯಾವುದೇ ರೀತಿ ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ದೂರ ಆಗಿರಲಿಲ್ಲ. ಇವರು ದಿನನಿತ್ಯ ಬಾಬಾರವರಲ್ಲಿ ವಿಶ್ವಾಸವನ್ನಿಟ್ಟು ಪ್ರಾರ್ಥನೆಯನ್ನು ಮಾಡ್ತಿದ್ರು. ಅದರ ವಿಡಿಯೋಗಳನ್ನು ಕೇಳಿದ್ದೀನಿ. ಅದರಲ್ಲಿ ನೀವು ನಂಬಿದವರನ್ನು ಯಾವತ್ತಿಗೂ ಕೈ ಬಿಡೋದಿಲ್ಲ, ಒಂದಲ್ಲ ಒಂದು ರೀತಿ ಅವರ ಜೀವನದಲ್ಲಿ ಚಮತ್ಕಾರವನ್ನು ಮಾಡ್ತೀರಂತೆ, ಒಳ್ಳೆ ದಿನಗಳು ಬರುವ ಸೂಚನೆಯನ್ನು ಕೊಡ್ತೀರಂತೆ. ಆದರೆ ನಾನು ಇಷ್ಟು ವರ್ಷಗಳಿಂದ ನಿಮ್ಮನ್ನು ಪೂಜಿಸ್ತಾ ಇದ್ದೀನಿ, ಆರಾಧಿಸ್ತಾ ಇದ್ದೀನಿ, ಆದರೂ ಕೂಡ ನನ್ನ ಜೀವನದಲ್ಲಿ ಒಳ್ಳೆಯದಾಗತ್ತೆ ಅನ್ನುವ ಸೂಚನೆಯನ್ನು ಯಾಕೆ ಇವತ್ತಿಗೂ ನೀವು ಕೊಟ್ಟಿಲ್ಲ ಅಂತೇಳಿ ತುಂಬ ಜೋರಾಗಿ ಅಳ್ತಾ ಅಳ್ತಾ, ಅದಕ್ಕಿಂತ ಮೊದಲು ಒಂದು ವಿಚಾರವನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇವರಿಗೆ ನಾಯಿ ಆಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಇಲ್ಲ ಹಸು ಆಗಿರ್ಬೋದು, ಒಟ್ಟು ಯಾ ಬೆಕ್ಕಾಗಿರ್ಬೋದು, ಯಾವುದೇ ರೀತಿ ಇರುವೆಗಳಾಗಿರ್ಬೋದು, ಯಾವುದೇ ರೀತಿ ಪ್ರಾಣಿಗಳಂದ್ರೂ ಅಂತೆ ಸ್ನೇಹಿತರೆ ಇವ್ರಿಗೆ ಇಷ್ಟನೇ ಇರಲಿಲ್ಲ. ಸಣ್ಣಕ್ಕಿದ್ದಾಗಿಂದ ಭಯ ಪಡ್ತಿದ್ರೋ ಇಲ್ಲ ಇವ್ರಿಗೆ ಇಷ್ಟ ಯಾಕಿಲ್ವೋ ಅದು ಗೊತ್ತಿಲ್ಲ. ಒಟ್ಟಾರೆಯಾಗಿ ಇವರಿಗೆ ಆ ರೀತಿ ಪ್ರಾಣಿ ಪಕ್ಷಿಗಳು ಅಂದರೆ ಇಷ್ಟ ಇರಲಿಲ್ಲ. ಅವ್ರ ಮನೆ ಬಾಗಿಲಿಗೆ ಯಾವುದೇ ರೀತಿ ಪಕ್ಷಿಗಳಾಗಿರ್ಬೋದು, ಹಸು ಆಗಿರ್ಬೋದು, ನಾಯಿ ಆಗಿರ್ಬೋದು ಬಂದರೆ ಅವುಗಳನ್ನು ಇವರು ಹೊಡೆದು ಓಡಿಸ್ತಿದ್ರಂತೆ. ಹಾಗೆ ಇರುವೆಗಳು ಕಂಡರೂ ಕೂಡ ಆ ಇರುವೆಗಳಿಗೆ ಇರುವೆ ಪೌಡ್ರ್ ಹಾಕಿ ಸಾಯಿಸ್ತಿದ್ರಂತೆ. ಒಟ್ಟಾರೆಯಾಗಿ ಇವರಿಗೆ ಈ ರೀತಿ ಜೀವಿಗಳಂದರೆ ಇಷ್ಟ ಇರಲಿಲ್ಲಂತೆ ಸ್ನೇಹಿತರೆ. ಈ ರೀತಿಯಾಗಿ ಅವರು ತಮ್ಮ ಅನುಭವವನ್ನು ಹೇಳ್ಕೊಂಡ್ರು. ನನಗೆ ಯಾವುದೇ ರೀತಿ ಪ್ರಾಣಿ ಪಕ್ಷಿಗಳು ಅವ್ಯಾವು ಅಂದರೆ ನನಗೆ ಇಷ್ಟ ಇಲ್ಲ, ನಾನು ಅವುಗಳ ಹತ್ರ ಹೋಗಲಿಕ್ಕೆ ಇಷ್ಟಪಡೋದಿಲ್ಲ, ಅವುಗಳು ಬಂದರೂ ನಾನು ನಮ್ಮ ಮನೆ ಹತ್ರ ಸೇರಿಸೋದಿಲ್ಲ, ಅವುಗಳನ್ನು ದೂರ ಓಡಿಸ್ಬಿಡ್ತೀನಿ ಅಂತ ಕೂಡ ಅವರೇ ತಮ್ಮ ಅನುಭವವನ್ನು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಈಗ ಮುಂದುವರ್ಸೋಣ ಸ್ನೇಹಿತರೆ. ಹೀಗೆ ಅಳ್ತಾ ಅಳ್ತಾ ನನಗೆ ಯಾಕೆ ಒಳ್ಳೆಯ ಸೂಚನೆಯನ್ನು ಕೊಡ್ತಾ ಇಲ್ಲ ನೀವು ಅಂತೇಳಿ, ಇಲ್ಲ ನಾನು ಬದುಕೋದೇ ಇಲ್ಲ ಬಾಬಾ, ನನ್ನ ಜೀವನದಲ್ಲಿ ನಾನು ಎಷ್ಟೇ ಶ್ರಮ ಪಟ್ಟರು, ಎಷ್ಟೇ ಪ್ರಾಮಾಣಿಕ ಪ್ರಯತ್ನ ಪಟ್ಟರು ಕೂಡ ನಾನು ಬಹಳ ಸಮಸ್ಯೆಯಲ್ಲಿದ್ದೀನಿ, ಹಾಗಾಗಿ ನಾನು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀನಿ ಬಾಬಾ, ನಾನು ಇರೋದಿಲ್ಲ, ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಸೈ, ನಾನು ತೀರ್ಮಾನ ಮಾಡೇ ಮಲಗ್ತಾ ಇದ್ದೀನಿ, ಖಂಡಿತ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ, ಇವತ್ತು ನೀವು ನನ್ನ ಕನಸಲ್ಲಿ ಬಂದು ಮುಂದೆ ಒಳ್ಳೆಯದಾಗತ್ತೆ ಅನ್ನುವ ಸೂಚನೆಯನ್ನು ಕೊಡದೇ ಇದ್ದರೆ ಖಂಡಿತ ನಾನು ನಾಳೆ ನಿಮ್ಮ ಆಣೆಗೂ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡ್ರು. ಅಳ್ತಾ ಅಳ್ತಾ ಮಲಗಿಬಿಟ್ರು ಸ್ನೇಹಿತರೆ. ಅವತ್ತಿನ ದಿನ ರಾತ್ರಿಯೇ ಇವರು ಆ ಕನಸಲ್ಲಿ ಜೀವನದಲ್ಲಿ ಜಿಗುಪ್ಸೆಗೊಂಡು ಅನೇಕ ರೀತಿಯ ಸಮಸ್ಯೆಗಳ ವಿರುದ್ಧ ಹೋರಾಡೋಕ್ಕಾಗದೆ ಆತ್ಮವಿಶ್ವಾಸವನ್ನು ಕಳ್ಕೊಂಡು ಬರಬರನೆ ಅಂದರೆ ಸರಸರನೆ ಒಂದು ಹೊಳೆ ಹತ್ರ ಹೋಗ್ತಾ ಇದ್ರಂತೆ, ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋಣ ಅಂತೇಳಿ ಆ ಕನಸಲ್ಲಿ ಸ್ನೇಹಿತರೆ. ಅಂಥ ಸಂದರ್ಭದಲ್ಲಿ ಆ ಹೊಳೆಯ ದಡದಲ್ಲಿ ಒಂದು ಮರ ಇತ್ತಂತೆ. ಆ ಗುರುಗಳು ಹಾಗೆ ಎರಡು ಜನ ಶಿಷ್ಯರು ಕೂತಿದ್ರಂತೆ ಸ್ನೇಹಿತರೆ. ಅದನ್ನು ನೋಡಿದ್ರಂತೆ ಇವರು. ನೋಡಿದ್ರು ಕೂಡ ಅವರಿಗೂ ನನಗೂ ಏನು ಸಂಬಂಧ ಅಂತೇಳಿ ಸ್ವಲ್ಪ ದೂರಕ್ಕೆ ಹೋಗಿ ಹೊಳೆಗೆ ಹಾರಿದ್ರು. ಹೊಳೆಯಲ್ಲಿ ಮುಳುಗೋದು ಏಳೋದು ಮಾಡ್ತಾ ಇದ್ರಂತೆ. ಇಂಥ ಸಮಯದಲ್ಲಿ ಆ ಗುರುಗಳು ಎರಡು ಶಿಷ್ಯರನ್ನು ಕಳಿಸಿ ಅವರನ್ನು ಉಳಿಸಿದ್ರು. ಉಳಿಸಿ ಮೇಲೆತ್ಕೊಂಡು ಬಂದರು.
ಗುರುಗಳ ಹತ್ರ ಇವರು ನನ್ನನ್ನು ಯಾಕೆ ಉಳಿಸಿದ್ರಿ, ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತಲೇ ಹೊಳೆಗಾರಿದ್ದು, ನೀವು ಯಾಕೆ ಉಳಿಸಿದ್ರಿ ನನ್ನನ್ನು, ನೀವೇ ನನ್ನ ಕಷ್ಟಗಳನ್ನು ಪರಿಹಾರ ಮಾಡ್ತೀರಾ, ಆ ಬಾಬಾನೇ ನಾನು ಎಷ್ಟೇ ಅವರನ್ನು ಪೂಜೆ ಮಾಡಿದರೂ ಕೂಡ ಇವತ್ತಿಗೂ ನನಗೆ ಒಳ್ಳೇದಾಗತ್ತೆ ಅನ್ನುವ ಸೂಚನೆಯನ್ನು ಕೊಡಲಿಲ್ಲ, ಕಷ್ಟದಿಂದನೂ ಕೂಡ ನನ್ನನ್ನು ಪರಿಹಾರ ಮಾಡಲಿಲ್ಲ. ಅಂಥ ಸಮಯದಲ್ಲಿ ಈಗ ನನ್ನನ್ನು ಯಾಕೆ ಉಳಿಸಿದ್ರಿ, ನೀವೇನಾದರೂ ನನ್ನ ಸಮಸ್ಯೆಗಳನ್ನು ಬಗೆಹರಿಸ್ತೀರಾ ಅಂತೇಳಿ ಇವರು ಕನಸಲ್ಲೇ ಅವರಿಗೆ ಜೋರು ಮಾಡಿದ್ದಾರೆ. ಹೀಗೆ ಕೂಗಾಡ್ತಾ ಇರುವ ನನ್ನನ್ನು ಆ ಗುರುಗಳು ತಡೆದು ಹೇಳಿದರು, ನಿನಗೆ ಸಿಕ್ಕ ಅವಕಾಶವನ್ನು, ಜೀವನವನ್ನು ಯಾಕೆ ವ್ಯರ್ಥ ಮಾಡ್ಕೊಳ್ತಾ ಇದೀಯಾ? ಎಲ್ಲರೂ ಇಲ್ಲಿಂದ ಒಂದಲ್ಲ ಒಂದು ದಿನ ಹೋಗಲೇಬೇಕು, ಯಾರೂ ಇಲ್ಲಿ ಶಾಶ್ವತವಲ್ಲ. ಆದರೆ ನಿನಗೆ ಕೊಟ್ಟಿರುವ ಈ ಬದುಕನ್ನು ಯಾಕೆ ವ್ಯರ್ಥ ಮಾಡ್ಕೊಳ್ತಾ ಇದೀಯಾ ಆತ್ಮಹತ್ಯೆ ಮಾಡಿಕೊಂಡು ಅಂತೇಳಿ ಆ ಗುರುಗಳು ಇವರನ್ನ ಕೇಳ್ದ ಹಾಗಾಯ್ತಂತೆ ಸ್ನೇಹಿತರೆ. ಆತ್ಮಹತ್ಯೆ ಮಾಡಿಕೊಳ್ಳುವ ಯೋಚನೆಯನ್ನು ಬಿಟ್ಟುಬಿಡು, ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಆ ಗುರುಗಳು ಇವರಿಗೆ ಹೇಳಿದ್ರಂತೆ ಸ್ನೇಹಿತರೆ. ಹಾಗಾದರೆ ನಾನು ಬಾಬಾರವರನ್ನು ತುಂಬ ಪೂಜಿಸ್ತಾ ಇದ್ದೆ, ಅವರನ್ನೇ ನಂಬಿ ನಡೀತಾ ಇದ್ದೆ, ನನ್ನ ಜೀವನದಲ್ಲಿ ಒಳ್ಳೆಯದಾಗತ್ತೆ ಅನ್ನುವ ಯಾವ ಸೂಚನೆಗಳನ್ನು ಬಾಬಾ ಕೊಡಲಿಲ್ಲ ಯಾಕೆ ಅಂತ ಹೇಳಿ ಇವರನ್ನು ಪ್ರಶ್ನೆ ಮಾಡಿದ್ರಂತೆ. ಆಗ ಆ ಗುರುಗಳು ಹೇಳಿದ್ರಂತೆ, ಒಂದು ಸಪ್ತಾಹ ಅಂದರೆ ಏಳು ದಿನಗಳ ಕಾಲ ನಿನ್ನ ಮನೆಯ ಬಾಗಿಲಿಗೆ ಕೆಲವು ಗುಬ್ಬಿಗಳಾಗಿರ್ಬೋದು, ಇರುವೆಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು ಬರ್ತಾ ಇದ್ದಾವೆ. ಅವುಗಳಿಗೆ ಒಳ್ಳೆಯ ಮನಸ್ಸಿನಿಂದ ನೀನು ನಿನ್ನ ಕೈಲಾದ ಆಹಾರ ಪದಾರ್ಥಗಳನ್ನು ಕೊಡು ಅಂತ ಹೇಳಿ ಈ ಗುರುಗಳು ಹೇಳಿದ್ರಂತೆ. ಇದೆಲ್ಲ ಕನಸಲ್ಲೇ ನಡೆದಿದ್ದ ಘಟನೆ ಸ್ನೇಹಿತರೆ. ಅದಕ್ಕೆ ಇವರು ಕೂಡ ಕನಸಲ್ಲಿ ಕೇಳಿದ್ರಂತೆ, ನನ್ನ ಪ್ರಶ್ನೆಗೂ ನಿಮ್ಮ ಉತ್ತರಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ನನ್ನ ಜೀವನದಲ್ಲಿ ನಾನು ಬಾಬಾರವರನ್ನು ಆರಾಧನೆ ಮಾಡ್ತೀನಿ, ಅದಕ್ಕೆ ತಕ್ಕ ಹಾಗೆ ಒಳ್ಳೆಯ ಸೂಚನೆಗಳು, ನನಗೆ ಒಳ್ಳೆಯದಾಗುವ ಸೂಚನೆಗಳು ಸಿಗ್ತಾ ಇಲ್ಲ, ಅದಕ್ಕೆ ಏನಾದರೂ ದಾರಿ ತೋರಿಸಿ ಅಂತೇಳಿ ನಾನು ನಿಮ್ಮ ಹತ್ರ ಕೇಳ್ತಾ ಇರೋದು. ಅದು ಬಿಟ್ಟು ನೀವು ಪ್ರಾಣಿಗೆ ಪಕ್ಷಿಗಳಿಗೆ ಆಹಾರ ಕೊಡು ಅಂತ ಹೇಳ್ತಾ ಇದ್ದೀರಲ್ಲ, ಇದು ಯಾವ ಲೆಕ್ಕಾಚಾರ ಅಂತೇಳಿ ಇವರು ಕೂಡ ಕನಸಲ್ಲೇ ಮತ್ತೆ ಗುರುಗಳನ್ನು ಪ್ರಶ್ನೆ ಮಾಡಿದ್ರಂತೆ. ಆಗ ಆ ಗುರುಗಳು ಹೇಳಿದ್ರಂತೆ, ಈಗ ನೀನು ಹೋಗು, ನಾನು ಹೇಳಿದಷ್ಟು ಮಾಡಿ ಏಳು ದಿನಕ್ಕೆ ಕರೆಕ್ಟಾಗಿ ವಾಪಸ್ ಬಾ ಅಂತ ಹೇಳಿದ್ರಂತೆ. ಈ ರೀತಿಯಾಗಿ ಕನಸಲ್ಲಿ ಇವರು ಮನೆಗೆ ಹೋದ ಹಾಗಾಗಿ ಆರನೇ ದಿನದಿಂದ ಅವರ ಮನೆ ಬಾಗಿಲಿಗೆ ದಿನನಿತ್ಯ ಹೇಗೆ ಗುಬ್ಬಿಗಳು ಬರ್ತಾ ಇದ್ವು, ಇರುವೆಗಳು ಬರ್ತಾ ಇದ್ವು, ಒಂದು ಹಸು ಬರ್ತಾ ಇತ್ತು, ಅದಕ್ಕೆ ಸ್ವಲ್ಪ ಸ್ವಲ್ಪ ನಾಯಿಗಳು ಬರ್ತಾ ಇದ್ವು, ಅದಕ್ಕೆ ತಮ್ಮ ಕೈಲಾದ ಕೈಲಾದ ಆಹಾರವನ್ನು ಕೊಡಲಿಕ್ಕೆ ಶುರು ಮಾಡಿದ್ರಂತೆ. ಹೀಗೆ ಏಳು ದಿನಗಳಲ್ಲಿ ಅವ್ರ ಜೀವನದಲ್ಲಿ ಏನೋ ಒಂದು ರೀತಿಯಲ್ಲಿ ಅದ್ಭುತವಾದ ಬದಲಾವಣೆ ಆಗಲಿಕ್ಕೆ ಶುರುವಾಯ್ತಂತೆ. ಒಳ್ಳೆಯದಾಗುವ ಕೆಲವು ಸೂಚನೆಗಳು ಕೂಡ ಸಿಗಲಿಕ್ಕೆ ಶುರುವಾದುವಂತೆ. ಹೀಗೆ ಏಳು ದಿನಗಳ ಕಳೆದ ನಂತರ ಇವರು ಮತ್ತೆ ಗುರುಗಳ ಹತ್ರ ಹೋದ್ರಂತೆ. ಈಗ ನಿನ್ನ ಅನುಭವ ಹೇಗಿದೆ ಅಂತೇಳಿ ಇವರಿಗೆ ಕೇಳಿದ್ರಂತೆ. ಆಗ ಇವ್ರು ಹೇಳಿದ್ರಂತೆ, ಈ ರೀತಿ ಮಾಡ್ತಾ ಇರೋದ್ರಿಂದ ನನ್ನ ಜೀವನದಲ್ಲಿ ನನಗೆ ಒಂದು ಒಳ್ಳೆಯ ಸೂಚನೆಗಳು ಸಿಗ್ತಾ ಇದ್ದಾವೆ, ಏನೋ ಒಂದು ರೀತಿ ಮನಸ್ಸಲ್ಲಿ ಶಾಂತಿ ಉಂಟಾಗ್ತಾ ಇದೆ, ಇದ್ದಕ್ಕಿದ್ದ ಹಾಗೆ ಸಂತೋಷನೂ ಸಿಗ್ತಾ ಇದೆ, ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಸ್ವಲ್ಪ ನೆಮ್ಮದಿಯಾಗಿ ನಾನು ಇದ್ದೀನಿ ಹೇಳಿದ್ರಂತೆ. ಅದಕ್ಕೆ ಗುರುಗಳು ಹೇಳಿದ್ರಂತೆ, ನೀನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಬಾಬಾರವರನ್ನ ನಂಬ್ತಾ ಇದೆಯಾ, ನಿನ್ನಲ್ಲಿ ಭಕ್ತಿ ಇದೆ, ಶ್ರದ್ಧೆ ಇದೆ, ಆದರೆ ಅವರು ನಿನ್ನ ಮನೆಗೆ ಈ ರೀತಿಯಾಗಿ ಶುಭ ಸಂಕೇತವಾಗಿ ಬರ್ತಾ ಇದ್ದಾರೆ, ಅವರೇ ಸ್ವಯಂ ಬರ್ತಾ ಇದ್ದಾರೆ. ಆದರೆ ನೀನು ನಿನ್ನಲ್ಲಿರುವ ನಿರಾಸೆ ಆಗಿರ್ಬೋದು, ಒತ್ತಡ ಆಗಿರ್ಬೋದು, ಕಷ್ಟ ದುಃಖಗಳಿಗೆ ನಿರಾಸೆಯನ್ನೇ ನೋಡ್ತಾ ಇದೆಯಾ, ಬರೀ ಕೇವಲ ಅವುಗಳ ಬಗ್ಗೆನೇ ಚಿಂತೆ ಮಾಡ್ತಾ ಈ ರೀತಿ ನಿನ್ನ ಮನೆ ಬಾಗಿಲಿಗೆ ಬರ್ತಿರೋ ಶುಭ ಸೂಚನೆಗಳನ್ನು ಒಳ್ಳೆಯ ಕರ್ಮಗಳನ್ನು ಮಾಡುವ ಸೂಚನೆಯನ್ನ ಬಾಬಾ ಸ್ವಯಂ ನಿನ್ನ ಮನೆಯ ಬಾಗಿಲಿಗೆ ಹೊತ್ತು ತರ್ತಾ ಇದ್ದಾರೆ. ಆ ಸೂಚನೆಗಳನ್ನ ನೀನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತೇಳಿ ಆ ಗುರುಗಳು ಹೇಳಿದ್ರಂತೆ ಸ್ನೇಹಿತರೆ. ಆಗ ಗುರುಗಳು ಸಮಾಧಾನವಾಗಿ ಅವರಿಗೆ ಹೇಳಿದ್ರಂತೆ, ನೀನು ನಿನ್ನ ಗುರುವಾಗಿ ಬಾಬಾರವರನ್ನ ಆಯ್ಕೆ ಮಾಡ್ಕೊಂಡಿದೆಯಾ, ಅದಕ್ಕೆ ತಕ್ಕ ಹಾಗೆ ಅವರ ಜೀವನದಲ್ಲಿ ಅವರು ಪ್ರಾಣಿ ಪಕ್ಷಿಗಳನ್ನ, ನಿಸ್ಸಹಾಯಕರನ್ನ ದಯೆ, ಕರುಣೆ, ಪ್ರೇಮದ ಭಾವದಿಂದ ಈ ಪ್ರಕೃತಿಯನ್ನಾಗ್ಲಿ ನೋಡ್ತಾ ಇದ್ರು. ಪ್ರತಿಯೊಬ್ಬರಲ್ಲೂ ಏಕತೆಯನ್ನ ಅವರು ಮೂಡಿಸ್ತಾ ಇದ್ರು. ಸಬ್ಕಾ ಮಾಲೀಕ್ ಏಕ್ ಹೈ ಅಂತ ಹೇಳಿ ಇಲ್ಲಿ ಒಂದು ಸಂದೇಶವನ್ನ ಸಾರ್ತಾ ಇದ್ರು ಅವರು. ಅಂತಹ ಅದ್ಭುತ ಗುರುವಿನ ಆಯ್ಕೆಯನ್ನೇ ನೀನು ಮಾಡ್ಕೊಂಡಿದೀಯ. ಆದರೆ ನಿನ್ನ ಜೀವನದಲ್ಲಿ ನೀನು ಸಣ್ಣವನಿದ್ದಾಗಿನಿಂದ ನಿನಗೆ ಒಂದು ಪ್ರಾಣಿ, ಪಕ್ಷಿ, ಇರುವೆ ಇಂಥ ಪ್ರಕೃತಿಯಾಗಿರ್ಬೋದು, ಅವುಗಳಿಗೆ ಏನಾದರೂ ಏನಾದರೂ ಒಂದು ಸೇವೆ ಮಾಡಬೇಕು ಅನ್ನುವ ಮನೋಭಾವ ಇಲ್ಲ ನಿನಗೆ. ಅದಕ್ಕೋಸ್ಕರನೇ ಬಾಬಾರವರನ್ನ ನೀನು ನಂಬಿ ನಡಿಲಿಕ್ಕೆ ಶುರು ಮಾಡಿದ ಮೇಲೆ ಬಾಬಾರವರು ನಿನಗೆ ಒಂದು ಶಿಕ್ಷಣ ಕೊಡಲಿಕ್ಕೆ ಶುರು ಮಾಡಿದ್ದಾರೆ. ನಿನ್ನ ಅದೃಷ್ಟ, ನಿನ್ನ ಭಾಗ್ಯ ಹೇಗಿದೆ ಅಂದರೆ ನೀನು ಈ ರೀತಿಯ ಕರ್ಮಗಳನ್ನು ಮಾಡಿದಾಗಲೇ ನೀನು ಬಯಸಿದ ಇಚ್ಛೆಗಳು ಪೂರ್ಣವಾಗ್ತವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಒಳ್ಳೆಯ ದಿನಗಳು ಶುರುವಾಗ್ತವೆ, ಸೂಚನೆಗಳು ಸಿಗ್ತವೆ ಅನ್ನುವ ಹಣೆಯ ಬರಹವೇ ನಿನ್ನದಾಗಿದೆ ಅಂತ ಹೇಳಿ ಆ ಗುರುಗಳು ಹೇಳ್ತಾರಂತೆ ಸ್ನೇಹಿತರೆ. ಅಲ್ಲಿಗೆ ಇಲ್ಲೊಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂದರೆ ಈಗ ಅಲ್ಲಿಗೆ ಏನಂದರೆ ಈಗ ಭಗವದ್ಗೀತೆಯಲ್ಲಿ ಒಂದು ವಿಚಾರ ಇದೆ. ಕೃಷ್ಣನನ್ನ ಪ್ರಶ್ನೆ ಮಾಡಿದಾಗ, ಕೃಷ್ಣ ಎಲ್ಲವೂ ನಮ್ಮ ಕರ್ಮಕ್ಕನುಸಾರವಾಗಿಯೇ ನಮಗೆ ಫಲ ಸಿಗುತ್ತೆ ಅನ್ನೋದಾದರೆ ನಾವು ಯಾಕೆ ವ್ಯರ್ಥ ಪ್ರಯತ್ನ ಮಾಡಬೇಕು, ಕರ್ಮಗಳನ್ನು ಮಾಡಬೇಕು, ಒಳ್ಳೆಯ ದಾರಿಯಲ್ಲಿ ಸಾಗಬೇಕು, ಒಳ್ಳೆಯದನ್ನೇ ಮಾಡಬೇಕು, ಎಲ್ಲವೂ ನಮ್ಮ ಕರ್ಮಕ್ಕನುಸಾರವಾಗಿ ಆಗತ್ತೆ ಅಂದಮೇಲೆ ಹೌದು, ಅದೇ ನಮ್ಮ ವಿಧಿಯ ಬರಹವಾಗಿರುತ್ತೆ ಅಂದಮೇಲೆ ನಾವು ಯಾವುದಕ್ಕೋಸ್ಕರ ಯಾಕೆ ಹೋರಾಡಬೇಕು, ಯಾಕೆ ಪ್ರಯತ್ನ ಪಡಬೇಕು, ಎಲ್ಲವೂ ಅದಾಗಿ ಆಗಲಿ ಬಿಡು ಅಂತೇಳಿ ನಾವು ಆರಾಮಾಗಿ ಒಂದು ಕಡೆ ಕುತ್ಕೊಂಡ್ಬಿಡ್ಬೋದಲ್ಲ ಅಂತೇಳಿ ಒಂದು ಪ್ರಶ್ನೆ ಬರುತ್ತೆ ಸ್ನೇಹಿತರೆ. ಆ ಸಂದರ್ಭದಲ್ಲಿ ಶ್ರೀಕೃಷ್ಣ ಹೇಳ್ತಾರೆ, ನಿನ್ನ ಹಣೆಯ ಬರಹದಲ್ಲಿ ನೀನು ಪ್ರಯತ್ನ ಪಟ್ಟರೆ ನಿನಗೆ ಒಂದು ಒಳ್ಳೆಯ ಫಲ ಸಿಗೋದು ಅಂತೇಳಿ ಬರೆದಿದ್ರೆ ಆವಾಗ ಪ್ರಯತ್ನ ಪಡೆದಿದ್ದಕ್ಕೆ ಸಿಗಲಿಲ್ಲ ಅಂತ ಹೇಳಿ ಆಗತ್ತಲ್ವಾ ಅಂತ ಅರ್ಥ ಸ್ನೇಹಿತರೆ. ಅಲ್ಲಿಗೆ ಇವರಿಗೆ ಕನಸಾಗಿರೋ ಪ್ರಕಾರ ಇವರಿಗೆ ಕನಸು ಬಿದ್ದಿದ್ದು ಇದೇ ಸೂಚನೆಯನ್ನು ಕೊಡುತ್ತೆ ಸ್ನೇಹಿತರೆ. ನಾನು ಈ ಕನಸನ್ನು ವಿವರವಾಗಿ ನನಗೆ ಯಾವ ರೀತಿ ಬಣ್ಣಿಸಲಿಕ್ಕೆ ಸಾಧ್ಯನೋ ಅಷ್ಟು ಭಿನ್ನವಾಗಿ ನಾನು ಬಣ್ಣಿಸಿದ್ದೀನಿ. ಅವರು ಸಂಕ್ಷಿಪ್ತವಾಗಿ ಒಂದೇ ಲೈನಲ್ಲಿ ಹೇಳಿದರು, ನನಗೆ ಈ ರೀತಿ ಕನಸು ಬಿತ್ತು, ಬಾಬಾರವರನ್ನ ತುಂಬ ಆರಾಧನೆ ಮಾಡ್ತೀನಿ, ತುಂಬ ವರ್ಷಗಳಿಂದ ನಂಬಿದ್ದೀನಿ, ಹಾಗಂತ ನನ್ನ ಜೀವನದಲ್ಲಿ ಯಾವುದೇ ರೀತಿ ಕಷ್ಟಗಳು ಕೊನೆ ಕಾಣ್ತಾ ಇಲ್ಲ, ನನ್ನ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ, ಬಾಬಾರವರನ್ನು ನಂಬಿದರೂ ಕೂಡ ನನ್ನ ಜೀವನದಲ್ಲಿ ಯಾವುದೇ ರೀತಿ ಚಮತ್ಕಾರಗಳಾಗ್ತಾ ಇಲ್ಲ, ಒಳ್ಳೆಯ ಸೂಚನೆಗಳು ಸಿಗ್ತಾ ಇಲ್ಲ ಅಂತ ಹೇಳಿ ನನಗೆ ಸೂಚನೆಗಳು ಸಿಗ್ತಾ ಇಲ್ಲ, ಇದೇ ಬೇಜಾರಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋಣ ಅಂತೇಳಿ ನಾನು ನಿರ್ಧಾರ ಮಾಡ್ಕೊಂಡಿದ್ದೆ. ಅದೇ ಪ್ರಕಾರ ನಾನು ಮಾಡ್ಕೊಳ್ತೀನಿ ಬಾಬಾ ಅಂತೇಳಿ ಬಾಬಾರವರ ಮೇಲೆ ಆಣೆನೂ ಇಟ್ಟಿದ್ದೆ. ಅವತ್ತಿನ ದಿನನೇ ನನಗೆ ಕನಸಲ್ಲಿ ಬಾಬಾ ಬಂದು ಈ ರೀತಿ ಕನಸಾಯಿತು ನನಗೆ. ಈಗ ಒಬ್ಬ ಗುರುಗಳು ಎರಡು ಜನ ಶಿಷ್ಯರು ಬಂದು ಆ ಶಿಷ್ಯರ ಮೂಲಕ ನನ್ನನ್ನು ರಕ್ಷಣೆ ಮಾಡಿ, ಆತ್ಮಹತ್ಯೆ ಮಾಡ್ಕೊಳ್ತಾ ಇರೋ ನನ್ನನ್ನು ರಕ್ಷಣೆ ಮಾಡಿ ನನಗೆ ಈ ರೀತಿಯಾಗಿ ಅಲ್ಲಿ ಒಂದು ಪಾಠ ಸಿಕ್ತು, ಶಿಕ್ಷಣ ಸಿಕ್ತು. ಅದರ ಪ್ರಕಾರ ನನ್ನ ಕನಸಲ್ಲೇ ನಾನು ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಟ್ಟೆ, ಅದರಿಂದ ನನಗೆ ಒಳ್ಳೆಯ ಸೂಚನೆಗಳು ಸಿಕ್ಕು. ಈ ಕನಸು ಬಿದ್ದ ನಂತರ ನನ್ನ ಜೀವನದಲ್ಲಿ ನನಗೆ ಬೆಳಗ್ಗೆ ಎಚ್ಚರ ಆದ ತಕ್ಷಣ ನನ್ನ ಕನಸು ನಡೆದಿದ್ದನ್ನೆಲ್ಲ ಕನಸು ಬಿದ್ದಿದ್ರ ಬಗ್ಗೆ ನಾನು ಪರಿಪೂರ್ಣವಾಗಿ ಚರ್ಚೆ ಮಾಡಿದೆ ಚರ್ಚೆ ಮಾಡಿದೆ ಅಂದರೆ ನಾನು ಒಬ್ಬನೇ ಕೂತ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿದೆ. ಹೌದಲ್ವಾ, ಬಾಬಾರವರು ಪ್ರಾಣಿ ಪಕ್ಷಿ ಪ್ರಕೃತಿಯನ್ನು ಪ್ರೀತಿಸ್ತಾರೆ, ಅವರಿಗೆ ಕೈಲಾದ ಸೇವೆಯನ್ನು ಮಾಡ್ತಾರೆ. ಮರ್ತು ಆ ಗುಣವೇ ನನ್ನಲ್ಲಿರಲಿಲ್ಲ. ಆ ಗುಣ ಎಲ್ಲಿಯವರೆಗೂ ನನ್ನಲ್ಲಿ ಜಾಗೃತ ಆಗಲಿಲ್ಲೋ ಅಲ್ಲಿಯವರೆಗೂ ಬಾಬಾ ನನಗೆ ಒಳ್ಳೆಯ ಸೂಚನೆ ಕೊಡೋದಿಲ್ವೋ ಏನೋ ಅಂತ ಹೇಳಿ ಅವರು ತಮ್ಮ ತಪ್ಪನ್ನು ಅರ್ಥ ಮಾಡಿಕೊಂಡು ಅಂದಿನಿಂದನೇ ಬಾಬಾರವರ ಅಂದೇ ಅಂದೇ ಬಾಬಾರವರ ದೇವಸ್ಥಾನಕ್ಕೆ ಹೋಗಿ ಒಂದು ಸಂಕಲ್ಪವನ್ನು ಮಾಡಿದ್ರಂತೆ. ಬಾಬಾ, ನನಗೆ ಪ್ರಾಣಿ ಪಕ್ಷಿಗಳು ಇಂಥವೆಲ್ಲ ಏನೂ ಇಷ್ಟ ಇಲ್ಲ, ನನ್ನ ಜೀವನದಲ್ಲಿ ನಾನು ಆ ರೀತಿ ನನ್ನ ಜೀವನದಲ್ಲಿ ಅವುಗಳಿಗೆ ಆಹಾರ ಕೊಟ್ಟದ್ದು ಯಾವಾಗಲೂ ಇಲ್ಲ, ನನಗೆ ಯಾಕೋ ಏನೋ ಗೊತ್ತಿಲ್ಲ, ನನ್ನ ಜೀವನದಲ್ಲಿ ನಾನು ಅವುಗಳಿಂದ ದೂರನೇ ಉಳಿದಿದ್ದೀನಿ. ಆದರೆ ನನಗೆ ಈ ರೀತಿಯಾಗಿ ಕನಸು ಬಂದಿದೆ, ಅದು ನೀವೇ ನನ್ನ ಕನಸಲ್ಲಿ ಬಂದು ನನಗೆ ಮಾರ್ಗದರ್ಶನ ಮಾಡಿದ್ದು. ಹಾಗಾಗಿ ಇವತ್ತಿನಿಂದ ನಾನು ನಿಮ್ಮೆದುರಿಗೆ ಒಂದು ಸಂಕಲ್ಪವನ್ನು ಮಾಡ್ತೀನಿ. ಜೀವನದಲ್ಲಿ ನಾನು ಇರೋವರೆಗೂ, ನಾನು ಉಸಿರಿರೋವರೆಗೂ ನಾನು ಪ್ರಾಣಿ ಪಕ್ಷಿಗಳಿಗೆ ಗಳನ್ನ ಸಹೃದಯದಿಂದ ಕಾಣ್ತೀನಿ, ಅವುಗಳಿಗೆ ನನ್ನ ಕೈಲಾದ ಆಹಾರವನ್ನು, ಆಹಾರ ಪದಾರ್ಥಗಳನ್ನು, ನೀರನ್ನು ಕೊಡ್ತೀನಿ ಬಾಬಾ. ಇದು ನನ್ನ ಸಂಕಲ್ಪವಾಗಿದೆ. ನಿಮ್ಮ ಪಾದ ಸಾಕ್ಷಿಯಾಗಿ ನಿಮ್ಮ ಸಮ್ಮುಖದಲ್ಲೇ ನಾನು ಈ ಸಂಕಲ್ಪವನ್ನು ಮಾಡ್ತಾ ಇದ್ದೀನಿ. ಆ ಸಂಕಲ್ಪಕ್ಕೆ ನೀವೇ ಸಾಕ್ಷಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಬಂದು ಅವತ್ತಿನಿಂದಲೇ ತಮ್ಮ ಮುಷ್ಟಿಯಿಂದ ತಮ್ಮ ಮನೆಯ ಬಾಗಿಲಿಗೆ ಬರ್ತಾ ಇರೋ ಗುಬ್ಬಿಗಳಿಗಾಗಿರ್ಬೋದು, ಕಾಗೆಗಳಿಗಾಗಿರ್ಬೋದು ಈ ರೀತಿ ಕಾಳುಗಳನ್ನು ಹಾಕಲಿಕ್ಕೆ ಶುರು ಮಾಡಿದ್ರಂತೆ. ಅದಕ್ಕೆ ತಕ್ಕ ಹಾಗೆ ಈ ಇರುವೆಗಳು ಕಾಣಿಸ್ತಿದ್ದಾಗ ಹಿಂದೆ ಇರುವೆ ಪುಡಿ ಹಾಕಿ ಸಾಯಿಸ್ತಿದ್ರಲ್ಲ, ಆ ತಪ್ಪಿಗೆ ಕ್ಷಮೆಯನ್ನು ಯಾಚಿಸಿ ಅವುಗಳಿಗೆ ಸಕ್ಕರೆ ಆಗಿರ್ಬೋದು, ಹಿಟ್ಟಾಗಿರ್ಬೋದು, ಈ ರೀತಿಯಾಗಿ ನೀವೇನೆಲ್ಲ ಹೇಳಿದ್ರಲ್ಲ ಆ ಪದಾರ್ಥಗಳನ್ನು ಒಂದು ದಿನ ಬಾದಾಮಿನೂ ಸಹ ಕುಟ್ಟಿ ಸಕ್ಕರೆ ಜೊತೆ ಮಿಕ್ಸ್ ಮಾಡಿ ಹಾಕಿದ್ದೆ. ಈ ರೀತಿ ಎಲ್ಲ ನಾನು ಮಾಡ್ತಾ ಮಾಡ್ತಾ ಬಂದೆ. ಇದೇ ಆಗಿರ್ಬೋದು ಸೂಚನೆ, ಇದನ್ನು ಮಾಡಿದ್ರೇ ನನಗೆ ಒಳ್ಳೆ ಸೂಚನೆ ಸಿಗ್ಬೋದು, ಏನಾದರೂ ಪರಿವರ್ತನೆ ಆಗ್ಬೋದು ಅಂತೇಳಿ ನನಗೆ ಮನವರಿಕೆಯಾಗಿ ಈ ರೀತಿ ಎಲ್ಲ ನೀವು ಏನೇನು ಹೇಳಿದಿರೋ ಅವೆಲ್ಲ ಪರಿಹಾರಗಳನ್ನು ನಾನು ಮಾಡ್ತಾ ಬಂದೆ. ಇದರಿಂದ ನನಗೆ ಮೊದಲಿಗೆ ಸಂತೋಷ ಸಿಗ್ತಾ ಹೋಯಿತು. ಅವು ಏನೋ ನಮ್ಮ ಮನೆ ಬಾಗಿಲಿಗೆ ಬಂದು ನಾನು ಹಾಕಿರುವ ಕಾಳುಗಳನ್ನು ತಿಂತಾ ಇದ್ದಾಗ ನನಗೆ ಅದೇನೋ ಒಂಥರ ಶಾಂತಿ ಸಿಗ್ತಾ ಹೋಯಿತು, ಸಂತೋಷ ಸಿಗ್ತಾ ಹೋಯಿತು. ಅವುಗಳನ್ನು ನಾನು ಇದ್ದಕ್ಕಿದ್ದ ಹಾಗೆ ಪ್ರೀತಿಸಲಿಕ್ಕೆ ಶುರು ಮಾಡಿದೆ. ಅದಕ್ಕೆ ತಕ್ಕ ಹಾಗೆ ಪಾರ್ಕ್ಗಳ ಹತ್ರ ಹೋಗ್ತಿದ್ದೆ, ಅಲ್ಲೂ ಕೂಡ ಕಾಳನ್ನು ತಗೊಂಡೋಗಿ ಅಕ್ಕಿಯನ್ನಾಗಿರ್ಬೋದು, ರಾಗಿಯನ್ನಾಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಈ ರೀತಿ ಈ ರೀತಿ ಪದಾರ್ಥಗಳನ್ನು ತಗೊಂಡೋಗಿ ಹಾಕಲಿಕ್ಕೆ ಶುರು ಮಾಡಿದೆ. ಪಾರ್ಕಿಗೆ ಹೋಗಿ ಒಂದು ಚಿಪ್ಪಲ್ಲಿ ನೀರು ತುಂಬಿಸಿ ಇಟ್ಟು ಬರಲಿಕ್ಕೆ ಶುರು ಮಾಡಿದೆ. ಎಲ್ಲಾದರೂ ಒಂದು ಗಿಡ ಒಣಗಿದೆ ಅಂದರೆ ಆ ಗಿಡಗಳಿಗೆ ನೀರು ಹಾಕಲಿಕ್ಕೆ ಶುರು ಮಾಡಿದೆ. ಒಟ್ಟಾರೆಯಾಗಿ ಆ ಕನಸು ನನ್ನನ್ನು ಸಂಪೂರ್ಣವಾಗಿ ಬದಲು ಮಾಡಿತ್ತು ಅಮ್ಮ. ಅದರಿಂದ ನನ್ನ ಜೀವನದಲ್ಲಿ ಒಂದೊಂದೇ ಶುಭ ಸೂಚನೆಗಳು ಸಿಗ್ತಾ ಹೋದವು. ಮೊದಲನೆಯದಾಗಿ ನಾನು ಒಂದು ಬಹಳ ಇಷ್ಟಪಟ್ಟ ಕೆಲಸ ನನಗೆ ಸಿಕ್ತು. ಎರಡನೇದಾಗಿ ನನಗೆ ಒಂದು ಅನಾರೋಗ್ಯದ ಸಮಸ್ಯೆ ಇತ್ತು. ಪದೇ ನಾನು ಮೂರ್ಛೆ ಹೋಗ್ತಾ ಇದ್ದೆ, ಪದೇ ಪದೇ ಮೂರ್ಛೆ ಹೋಗಿ ಬೀಳೋ ಅಭ್ಯಾಸ ನನಗಿತ್ತು. ಆ ಮೂರ್ಛೆ ರೋಗ ನನ್ನಿಂದ ಸಂಪೂರ್ಣವಾಗಿ ಅದು ಹೇಗೆ ದೂರ ಆಯಿತೋ ಏನೋ ನನಗೆ ಗೊತ್ತಿಲ್ಲ. ಬಾಬಾರವರ ಉದಿಯನ್ನು ಧಾರಣೆ ಮಾಡ್ತಿದ್ದೆ, ಯಾವಾಗಲೂ ನೀರಲ್ಲಿ ಬೆರೆಸಿ ಕುಡಿತಿದ್ದೆ. ಅವರು ಈ ಕನಸಲ್ಲಿ ಬಂದು ನನಗೆ ಈ ರೀತಿ ಹೇಳಿದ ಸೇವೆನ ನಾನು ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಅದು ಮರ್ತೇ ಹೋಗ್ಬಿಡ್ತು. ಈ ಸೇವೆ ಒಳಗೆ ಇದನ್ನು ಮಾಡ್ತಾ ಮಾಡ್ತಾ ನಾನೇ ಒಂದಿನ ಕೂತ್ಕೊಂಡು ಯೋಚನೆ ಮಾಡಿದೆ, ನನಗೆ ಪದೇ ಪದೇ ತಲೆ ಸುತ್ತು ಬರ್ತಾ ಇತ್ತಲ್ಲ, ಆವಾಗವಾಗ ಅಲ್ಲಲ್ಲೇ ಬೀಳ್ತಿದ್ನಲ್ಲ, ಅದು ಯಾಕೆ ಈಗ ಆಗ್ತಾ ಇಲ್ಲ ಅಂತ ಹೇಳಿ ನನಗೆ ಅನ್ನಿಸ್ತು. ಮಾಡೋಕ್ಕೆ ಶುರು ಮಾಡಿ ಎಷ್ಟು ತಿಂಗಳಾಗಿದೆಯೋ ಅಷ್ಟು ಸಮಯದಲ್ಲೂ ನನಗೆ ತಲೆ ಸುತ್ತು ಬಂದು ಬಿದ್ದಿಲ್ಲ. ಆದರೆ ಯಾವಾಗಲಾದರೂ ಒಂದು ಸ್ವಲ್ಪ ಸ್ವಲ್ಪ ತಲೆ ಚಕ್ರ ಬಂದಂಗೆ ಆಗತ್ತೆ ಹೊರತು ಯಾವುದೇ ಕಾರಣಕ್ಕೂ ನಾನು ಕೆಳಗೆ ಪ್ರಜ್ಞೆ ತಪ್ಪಿ ಬಿದ್ದಿಲ್ಲ. ಆ ರೀತಿಯಾಗಿ ನನಗೆ ಒಂದು ಒಳ್ಳೆಯ ಮತ್ತೊಂದು ಶುಭ ಸೂಚನೆ ಸಿಕ್ತು.
ಒಂದು ಸಮಸ್ಯೆಗೂ ಪರಿಹಾರನೂ ಸಿಕ್ತು. ನನ್ನ ಜೀವನದಲ್ಲಿ ಈಗ ಸುಖನೂ ಇದೆ, ಶಾಂತಿನೂ ಇದೆ, ನಾನು ಸಂತೋಷವಾಗಿದ್ದೀನಿ ಹೇಳಿ ಅವರು ತಮ್ಮ ಅನುಭವವನ್ನು ಹೇಳ್ಕೊಂಡ್ರು ಸ್ನೇಹಿತರೆ. ಇದು ಅವರು ಸಂಕ್ಷಿಪ್ತವಾಗಿ ಹೇಳಿದರು. ಅದನ್ನು ನಾನು ನಿಮಗೆ ಒಂದು ಕಥೆಯ ರೀತಿಯಲ್ಲಿ ಅರ್ಥಪೂರ್ಣವಾಗಿ ನಿಮಗೆ ಅರ್ಥ ಆಗಲಿ ಅಂತೇಳಿ ಅರ್ಥಗರ್ಭಿತವಾಗಿ ವಿವರಿಸುವ ಒಂದು ಸಣ್ಣ ಪ್ರಯತ್ನವನ್ನು ನಾನು ಇಲ್ಲಿ ಮಾಡಿದ್ದೀನಿ ಸ್ನೇಹಿತರೆ. ಎಲ್ಲರ ಜೀವನದಲ್ಲಿ ನಡೆಯುವ ಚಮತ್ಕಾರಗಳಾಗಿರ್ಬೋದು, ಅನುಭವಗಳಾಗಿರ್ಬೋದು, ಅವು ಒಂದು ಕಥೆಯಾಗಿ ಹೊರಹೊಮ್ಮತವೆ ಸ್ನೇಹಿತರೆ, ಹೇಳಲಿಕ್ಕೆ ಶುರು ಮಾಡಿದರೆ ಅಲ್ವಾ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳಿದ್ದಾಗಲೂ ಕೂಡ ಕೆಲವೊಂದು ಸಾರಿ ನಮಗೆ ಮನೆಯ ಬಾಗಿಲಿಗೆ ಅದೃಷ್ಟ ಅನ್ನೋದು ಬರ್ತಾ ಇರುತ್ತೆ. ಒಂದೊಂದು ಒಳ್ಳೆಯ ಸೂಚನೆಗಳ ಮೂಲಕ ನಮಗೆ ಬರ್ತಾ ಇರುತ್ತೆ. ಅದು ನಮಗೇನಾಗ ಆ ಒತ್ ಆ ಸಮಯದಲ್ಲಿರುವ ಒತ್ತಡ, ನಿರಾಸೆ, ಸಮಸ್ಯೆಗಳಾಗಿರ್ಬೋದು, ಅವುಗಳು ಏನು ಮಾಡ್ತವೆ ಅಂದರೆ ನಮ್ಮ ಎದುರಿಗೆ ಬರ್ತಾ ಇರುವ ಒಳ್ಳೆಯ ಅವಕಾಶಗಳ ಸೂಚನೆಯನ್ನು ನಾವು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಅದೃಷ್ಟವನ್ನು ಸಹ ಕಾಲಲ್ಲಿ ಒದ್ದಿ ಒಂದೊಂದ್ಸರಿ ಇದೇ ನಿರಾಸೆ, ಇದೇ ನನ್ನ ಜೀವನ ಅಂತೇಳಿ ಗೊಣಗಾಡ್ತಾನೆ ಸಾಕ್ಬಿಡ್ತೀವಿ ಸ್ನೇಹಿತರೆ. ಹಾಗಾಗಿ ನಾವು ಬಾಬಾರವರಲ್ಲಿ ದೃಢ ವಿಶ್ವಾಸವನ್ನು ಇಟ್ಟಿದ್ದೀವಿ ಅಂದರೆ ನಾವು ಅವರ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಿ, ನೀವೇನು ಸೂಚನೆಯನ್ನು ಕೊಡ್ತಾ ಇದ್ರು ನನಗೆ ಅರ್ಥ ಆಗ್ತಾ ಇಲ್ಲ ಬಾಬಾ, ನನಗೆ ಅರ್ಥ ಆಗೋ ಹಾಗೆ ನನಗೆ ಸೂಚನೆಯನ್ನು ಕೊಡ್ರಿ, ಅದ್ರ ಪ್ರಕಾರ ನಾನು ನಡ್ಕೊಳ್ತೀನಿ, ಅದರ ಪ್ರಕಾರ ನನ್ನ ಕರ್ಮಗಳನ್ನು ಸರಿಪಡಿಸ್ಕೊಳ್ತೀನಿ, ಅದರ ಪ್ರಕಾರ ನೀವು ಕೊಡ್ತಾ ಇರುವ ಸೂಚನೆಗಳ ಅನುಸಾರವಾಗಿ ಬರ್ತಾ ಇರುವ ಒಳ್ಳೆಯ ಸಂಕೇತಗಳನ್ನು ಅರ್ಥ ಮಾಡಿಕೊಂಡು ಅವುಗಳನ್ನು ಸ್ವಾಗತಿಸ್ತೀನಿ ಅಂತ ಹೇಳಿ ನಾವು ಗುರುವಿನಲ್ಲಿ ಸಮರ್ಪಣೆಯಾದಾಗ ಅದಕ್ಕೆ ತಕ್ಕ ಹಾಗೆ ಬಾಬಾ ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಿ ಮಾರ್ಗದರ್ಶನ ಮಾಡ್ತಾರೆ ಸ್ನೇಹಿತರೆ. ಯಾಕಂದರೆ ಬಾಬಾ ಕರುಣಾಮಯ, ದಯಾಮಯ, ಪ್ರೇಮಮಯ ಆಗಿದ್ದಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಅವರ ಕಂಡ ಕನಸನ್ನು ನಾನು ಈ ರೀತಿಯಾಗಿ ಒಂದು ಕಥೆಯ ರೂಪದಲ್ಲಿ ವಿಸ್ತಾರವಾಗಿ ಹೇಳಿದ್ದೀನಿ ಸ್ನೇಹಿತರೆ. ಆದರೆ ನಿಮ್ಮ ಜೀವನದಲ್ಲೂ ಈ ರೀತಿಯ ಪವಾಡಗಳು, ಚಮತ್ಕಾರಗಳು ಆಗೇ ಆಗಿರ್ತವೆ, ಕನಸುಗಳು ಸಹ ಬಿದ್ದೇ ಬಿದ್ದಿರ್ತವೆ ಅಲ್ವಾ ಸ್ನೇಹಿತರೆ. ಹಾಗಾದರೆ ಇವರ ಕನಸಿನ ಅನುಭವ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಭರವಸೆಯನ್ನು ಮೂಡಿಸ್ತು ಅನ್ನೋದನ್ನು ಹೇಳೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.